ನಮಸ್ಕಾರ ವೀಕ್ಷಕರೇ, ನಮ್ಮ ಇಂದಿನ ಟಾಪಿಕ್ ಏನಂತ ಹೇಳಿದರೆ ಗುರುಪೂರ್ಣಿಮೆಯ ಬಗ್ಗೆ. ಇದರಲ್ಲಿ ವೈಜ್ಞಾನಿಕ ಹಾಗೂ ಆಧ್ಯಾತ್ಮಿಕ ವಿವರಗಳನ್ನು ಇವತ್ತಿನ ವಿಡಿಯೋದಲ್ಲಿ ಕೊಡ್ತೇನೆ. ಗುರು ಪೂರ್ಣಿಮೆ ಅಂದರೆ ಗುರುಗಳಿಗೆ ಒಂದು ಗೌರವ ಸಲ್ಲಿಸುವಂತಹ ಒಂದು ವಿಶೇಷ ದಿನ. ದೇವರು ಚಾತುರ್ಮಾಸಕ್ಕೆ ಮೊನ್ನೆ ಆಷಾಢ ದಶಮಿಯಂದು ಕೂತ್ಕೊಳ್ತಾನೆ. ಅಂದರೆ ನಾಲ್ಕು ತಿಂಗಳು ಒಂದು ಯೋಗ ನಿದ್ರೆಗೆ ಹೋಗುವಂಥ ಕಾಲ. ಹಾಗೆ ಗುರುಗಳು ಸಹ ಇವತ್ತಿನ ದಿನ ಚಾತುರ್ಮಾಸ್ಯಕ್ಕೆ ಕೂತ್ಕೊಳ್ತಾರೆ. ಆ ದಿನ ಗುರುಗಳಿಗೆ ಒಂದು ವಿಶೇಷವಾದ ಗೌರವ ಸಲ್ಲಿಸುವಂತಹ ದಿನ. ಇದನ್ನು ವೇದವ್ಯಾಸರ ಜನ್ಮದಿನ ಅಂತ ಕೂಡ ಹೇಳ್ತಾರೆ. ಅಂದರೆ ಹಾಗೆಯೇ ವೈಶಾಖ ಶುದ್ಧ ತ್ರಯೋದಶಿ ಅಂದು ಕೂಡ ವೇದವ್ಯಾಸರ ಜನ್ಮ ಇದೆ. ವೇದವ್ಯಾಸರು ಐದು ಮನ್ವಂತರದಲ್ಲಿ ಜನ್ಮ ತೆಕ್ಕೊಂಡಿದ್ದಾರೆ. ಇಪ್ಪತ್ತೆಂಟು ಮನ್ವಂತರ ಆಗ್ತಾ ಇದೆ. ಅದರಲ್ಲಿ ಐದು ಮನ್ವಂತರಗಳಲ್ಲಿ ವೇದವ್ಯಾಸ ದೇವರು ಆ ಜನ್ಮವನ್ನು ಅಂದರೆ ಅವತಾರವನ್ನು ಪಡೆದಿದ್ದಾರೆ. ಅದರಲ್ಲಿ ಈ ಮನ್ವಂತರದಲ್ಲಿ ವೈಶಾಖ ಶುದ್ಧ ತ್ರಯೋದಶಿ ಅಂದು ಅವರು ದ್ವಾಪರಯುಗದಲ್ಲಿ ಒಂದು ಅವತಾರ ಮಾಡಿದರು. ಹೀಗೆ ಆಷಾಢ ಶುದ್ಧ ಪೂರ್ಣಿಮೆಯ ಕೂಡ ಒಂದು ಅವರ ಜನ್ಮದಿನವಾಗಿದೆ. ವೇದವ್ಯಾಸರು ವೇದ, mahabharat, ಪುರಾಣ ಮುಂತಾದ ಗ್ರಂಥಗಳನ್ನು ರಚಿಸಿದಂತಹ ಮಹಾನ್ ಋಷಿಯಾಗಿ ಒಂದು ಅವತಾರ. ಹೀಗೆ ಗುರು ಅಂದರೆ ಗು ಅಂದರೆ ಅಂಧಕಾರ, ರು ಅಂದರೆ ನಿವಾರಕ, ಅಂದರೆ ಅಜ್ಞಾನದ ಅಂಧಕಾರವನ್ನು ನಿವಾರಿಸುವವನು ಅಂತ. ಈ ಹಬ್ಬದಲ್ಲಿ ಶಿಷ್ಯರು ತಮ್ಮ ಗುರುಗಳಿಗೆ ಗೌರವ ಸಲ್ಲಿಸುವಂತಹ ಒಂದು ದಿನ. ನಿಮಗೆ ಏನೇ ಕಲಿಸಿರ್ಬೋದು, ಮೊದಲು ತಂದೆ ತಾಯಿ ಗುರು, ನಂತರ ಸೂರ್ಯ ಚಂದ್ರರು ಗುರು, ದೇವರು ಗುರು, ನಂತರ ನಿಮಗೇನಾದರೂ ಒಳ್ಳೆಯದನ್ನು ಯಾರಾದರೂ ಕಲಿಸಿದರೆ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ಅಕ್ಕಪಕ್ಕದವರು ಯಾರಾದರೂ, ನಿಮ್ಮ ಆಟ ಆಡುವ ಜಾಗದಲ್ಲಿ ಹೋಗುವಂಥ ಕ್ರಿಕೆಟ್ ಕಲಿಸುವವರು ಯಾರು ಸೇರ್ಬೋದು, ಎಲ್ಲರೂ ಗುರುಗಳೇ. ಒಂದು ಸತ್ಕರ್ಮವನ್ನು ಯಾರು ಕಲಿಸ್ತಾರ ಅವರು ಗುರು. ಅವರಿಗೆ ಒಂದು ವಿಶೇಷವಾದಂತಹ ಗೌರವ, ಅವರ ಸ್ಮರಣೆಯನ್ನು ಇವತ್ತಿನ ದಿನ ನಾವು ಮಾಡಬೇಕಾಗ್ತದೆ. ಹೀಗೆ ಚಂದ್ರ ಸೂರ್ಯಚಂದ್ರರು ಕೂಡ ನಮಗೆ ಗುರು, ಅವರು ಸಹ ಒಂದೊಂದು ನಮಗೆ ವಿಷಯವನ್ನು ಕಲಿಸ್ತಾರೆ. ಹಾಗೆಯೇ ಚಂದ್ರನು ಅಂದರೆ ಸೂರ್ಯನು ಪೂರ್ವದಿಂದ ಪಶ್ಚಿಮಕ್ಕೆ ದಕ್ಷಿಣಾಭಿಮುಖವಾಗಿ ಹೋಗುವಂತಹ ಈ ಕಾಲವನ್ನು ದಕ್ಷಿಣಾಯನ ಅಂತ ಹೇಳ್ತಾರೆ. ಮೊನ್ನೆ ಕರ್ಕಾಟಕ ಸಂಕ್ರಮಣದಿಂದ ದಕ್ಷಿಣಾಯನ ಪ್ರಾರಂಭ ಆಗ್ತದೆ. ಈ ದಕ್ಷಿಣಾಯನದಲ್ಲಿ ಪೂರ್ಣಿಮೆ ಅಂದರೆ ಈ ಬರುವಂತಹ ಮೊದಲ ಪೂರ್ಣಿಮೆ, ಈ ದಿನ ಚಂದ್ರನು ಭೂಮಿಯ ಮೇಲಿನ ತನ್ನ ಸಂಪೂರ್ಣ ತೇಜಸ್ಸಿನಿಂದ ಪ್ರಕಾಶಿಸ್ತಾನೆ. ಚಂದ್ರನು ಭೂಮಿಗೆ ಅತ್ಯಂತ ಸಮೀಪವಾಗಿರ್ತಾನೆ. ಪೂರ್ಣಿಮೆಯ ದಿನದಂದು ಅವನ ತೀವ್ರ ತೇಜಸ್ಸು ಕೂಡ ಹೆಚ್ಚುತ್ತದೆ. ಈ ಚಂದ್ರನ ಈ ಬೆಳಕಿನ ತೀವ್ರತೆ ಮಾನವನ ಪ್ರಜ್ಞೆಯ ಮೇಲೆ ಕೂಡ ಪರಿಣಾಮ ಬೀರ್ತದೆ. ವೈಜ್ಞಾನಿಕ ದೃಷ್ಟಿಯಿಂದ ಚಂದ್ರನ ಬೆಳಕಿನ ಉಜ್ವಲತೆ, ಬೆಳಕು ಮತ್ತು ತೀವ್ರತೆ ಮಾನವ ಸ್ನಾಯು ಮತ್ತು ನರಪ್ರವಾಹ ವ್ಯವಸ್ಥೆಯ ಮೇಲೆ ಪರಿಣಾಮ ಬೀರ್ತದೆ. ಸಂಶೋಧನೆಗಳು ತೋರಿಸುವಂತೆ ಪೂರ್ಣಿಮೆಯ ದಿನಗಳಲ್ಲಿ ಕೆಲವೊಮ್ಮೆ ಮನುಷ್ಯರ ಮಾನಸಿಕ ಸ್ಥಿತಿ ಕೂಡ ಬದಲಾವಣೆ ಆಗ್ತದೆ. ನೀವು ನೋಡಿರ್ಬೋದು, ಒಮ್ಮೊಮ್ಮೆ ಸ್ವಲ್ಪ ಸೊ ಮೆಂಟಲ್ ಪೇಷಂಟ್ಸ್ ಯಾರಾದರೂ ಇದ್ದರೆ ಅವರಿಗೆ ಹುಣ್ಣಿಮೆಯ ದಿನ ಅವರಲ್ಲಿ ತುಂಬ ಏರುಪೇರನ್ನು ನಾವು ನೋಡ್ಬೋದು. ಹಾಗೆ ಸಾಮಾನ್ಯವಾಗಿ ನಮ್ಮಲ್ಲಿ ಕೂಡ ಈ ದಿನ ಅತಿಯಾದ ಆಲೋಚನೆ ಇಂಥದ್ದೆಲ್ಲ ಹುಟ್ಟುತ್ತದೆ. ಅಜಾಗರೂಕತೆ, ಉಲ್ಲಾಸ, ಶಾಂತಿ ಮೊದಲಾದ ಕೆಲವು ಪರಿಣಾಮಗಳು ಆಗ್ತದೆ. ಹೀಗೆ ಪೂರ್ಣಿಮೆಯ ಸಮಯದಲ್ಲಿ ಸಮುದ್ರದ ಉಕ್ಕಲು ಉಂಟಾಗ್ತದೆ. ಇದನ್ನು ಹೈಡ್ರೋಲಾಜಿಕಲ್ ಸೈಕಲ್ ಎಂದು ಹೇಳ್ತಾರೆ. ಚಂದ್ರನ ಶೀತಲತೆ ಜಲಮಟ್ಟವನ್ನು ಪ್ರಭಾವಿತಗೊಳಿಸುತ್ತದೆ. ಇದು ನಮ್ಮ ದೇಹದ ಮೇಲೆ ಕೂಡ ಪರಿಣಾಮ ಬೀರುತ್ತದೆ. ಯಾಕೆಂದರೆ ನಮ್ಮ ದೇಹದಲ್ಲಿ ಎಪ್ಪತ್ತು ಶೇಕಡ ಏನಿದೆ ಅದು ನೀರಿದೆ. ಹಾಗೆ ನದಿ ಸಮುದ್ರದ ನೀರಿನಂತೆ ನಮ್ಮ ದೇಹದಲ್ಲಿ ಕೂಡ ಚಂದ್ರನ ತುಂಬ ಪ್ರಭಾವ ಬೀರ್ತದೆ. ಚಂದ್ರ ಮನೋಭಿಮಾನಿಯಾದ್ದರಿಂದ ಮನಸ್ಸಿನಲ್ಲಿ ಕೂಡ ತುಂಬ ಥರದ ಒಂದು ಬದಲಾವಣೆ ಈ ಸಮಯದಲ್ಲಿ ಆಗ್ತದೆ. ಪೂರ್ಣಿಮೆಯ ಸಮಯದಲ್ಲಿ ದೇಹದ ಜಲಮಟ್ಟದಲ್ಲಿ ಕೂಡ ನಮ್ಮ ಬದಲಾವಣೆ ಆಗ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡೋದಾದರೆ ಪೂರ್ಣಿಮೆಯ ದಿನ ನಾವು ಒಂದು ಮೆಡಿಟೇಷನ್, ಧ್ಯಾನ, ಪ್ರಾರ್ಥನೆ ಮತ್ತು ಸಾಧನೆಗೆ ಅತ್ಯುತ್ತಮ ಸಮಯ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಚಂದ್ರನ ತನ್ನ ಬೆಳಕು ಮಾನವನ ಮನಸ್ಸನ್ನು ಶಾಂತ, ಸಮಾಧಾನ ಮತ್ತು ಧ್ಯಾನಮಗ್ನ ಸ್ಥಿತಿಗೆ ಕೂಡ ತರ್ತದೆ. ಚಂದ್ರನ ಶಿ ತೀವ್ರತೆ ನಮ್ಮ ಮೆಲುಕುಗಳನ್ನು ಶಾಂತಗೊಳಿಸಲು ಕೂಡ ಸಹಾಯ ಮಾಡುತ್ತದೆ. ಎರಡು ಟೈಪ್ ಸಹ ನಮಗೆ ಸಾಧ್ಯ ಇದೆ. ಅತ್ಯಂತ ನಾವು ಒಂದು ನೆಗೆಟಿವಿಟಿಗೆ ಹೋಗ್ಲಿ ಹೋದರೆ ತುಂಬ ನೆಗೆಟಿವ್ ಆಗುವಂಥ ಸಾಧ್ಯತೆ ಇದೆ. ಪಾಸಿಟಿವಿಟಿಗೆ ಹೋದರೆ ಪಾಸಿಟಿವ್ ಆಗುವಂತಹ ಒಂದು ಸಾಧ್ಯತೆ ಕೂಡ ಇದೆ. ಚಂದ್ರನ ಬೆಳಕು ರಾತ್ರಿಯ ಸಮಯದಲ್ಲಿ ನಮ್ಮ ಕಣ್ಣುಗಳಿಗೆ ನೈಸರ್ಗಿಕ ರೆಟಿನಾ ಉದ್ದೀಪನ ಒದಗಿಸ್ತದೆ. ಅಂದರೆ ರೆಟಿನಲ್ ಸ್ಟಿಮ್ಯುಲೇಷನ್ ಅಂತ ಇಂಗ್ಲೀಷ್ನಲ್ಲಿ ಹೇಳ್ತಾರೆ. ಇದು ಮೆದುಳಿನ ಪೀನಿಯಲ್ ಗ್ರಂಥಿ, ಪೀನಿಯಲ್ ಗ್ಲ್ಯಾಂಡ್, ಇದರಲ್ಲಿ ಇದರಿಂದ ಮೆಲಾಟೋನಿಯನ್ ಹಾರ್ಮೋನನ್ನು ಉತ್ಪಾದನೆ ಮಾಡ್ತದೆ. ಮೆಲಾಟೋನಿಯನ್ ಹಾರ್ಮೋನ್ ಇದು ನಮ್ಮ ನಿದ್ದೆ ಚಕ್ರವನ್ನು ನಿಯಂತ್ರಿಸ್ತದೆ. ಪೂರ್ಣಿಮೆಯ ಬೆಳಕು ಮೆಲಾಟೋನಿಯನ್ ಮಟ್ಟವನ್ನು ತಗ್ಗಿಸುತ್ತದೆ. ಇದು ಹೆಚ್ಚು ಜಾಗ್ರತೆಯ ಮತ್ತು ಉತ್ತೇಜನದ ಸ್ಥಿತಿಯನ್ನು ನಮ್ಮ ದೇಹದಲ್ಲಿ ತರ್ತದೆ. ಚಂದ್ರನ ತೀವ್ರತೆ ಏನಿದೆ ದೇಹದ ದ್ರವ ಸಂವಹನವನ್ನು ಪ್ರಭಾವಿತಗೊಳಿಸ್ತದೆ. ಅಂದರೆ ಎಪ್ಪತ್ತು ಶೇಕಡ ನೀರಿದ್ರಿಂದ ನಮ್ಮ ದೇಹದಲ್ಲಿ ನೀರಿನ ಒಂದು ಸುಮಾರು ಬದಲಾವಣೆಯನ್ನು ನಾವು ಕಾಣ್ಬೋದು. ಇದು ನಮ್ಮ ಆಹಾರದ ಪಚನಕ್ರಿಯೆಯನ್ನು ಪರಿಣಾಮ ಬೀರ್ತದೆ. ಪೂರ್ಣಿಮೆಯ ಸಮಯದಲ್ಲಿ ದೇಹದ ಪಚನಕ್ರಿಯೆ ಹೆಚ್ಚು ಸಕ್ರಿಯವಾಗಿರ್ತದೆ. ಇದು ಆಹಾರದ ಶೋಷಣೆಯನ್ನು ಕೂಡ ಸುಧಾರಿಸುತ್ತದೆ. ಗುರು ಪೂರ್ಣಿಮೆ ಹಬ್ಬವು ಆಧ್ಯಾತ್ಮಿಕ ಮತ್ತು ವೈಜ್ಞಾನಿಕ ಮಹತ್ವವನ್ನು ಹೊಂದಿದ್ದು ಗುರುಗಳಿಗೆ ಒಂದು ಗೌರವ ಸಲ್ಲಿಸುವಂತಹ ದಿನ. ಅವರಿಂದ ಜ್ಞಾನ ಮತ್ತು ಮಾರ್ಗದರ್ಶನ ಪಡೆಯಲು ಶ್ರೇಷ್ಠ ಸಮಯವಾಗಿದೆ. ನಿಮ್ಮ ಯಾವುದಾದರೂ ಮಠಗಳ ಗುರುಗಳು ಅಥವಾ ನಿಮ್ಮ ಕುಟುಂಬದ ಗುರುಗಳಿದ್ದರೆ ಅವರಲ್ಲಿ ಹೋಗಿ ನೀವು ಪ್ರಾರ್ಥನೆ ಸಲ್ಲಿಸಿ ಅವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳೋಕ್ಕೆ ಒಂದು ಶ್ರೇಷ್ಠ ದಿನ. ಚಂದ್ರನ ತೀವ್ರತೆ ಮತ್ತು ಉಜ್ವಲತೆ ಕೂಡ ನಮ್ಮ ದೇಹ ಮತ್ತು ಮನಸ್ಸಿನ ಮೇಲೆ ಮಹತ್ವದ ಪರಿಣಾಮ ಬೀರ್ತದೆ. ಪೂರ್ಣಿಮೆಯ ಈ ಬೆಳಕು ಮಾನವ ಪ್ರಜ್ಞೆಯನ್ನು ಉತ್ತೇಜನ ಮತ್ತು ಶಾಂತಿಗೊಳಿಸಲು ಕೂಡ ಸಹಾಯ ಮಾಡ್ತದೆ. ಈ ವಿಷಯವನ್ನು ಕುರಿತು ಹೆಚ್ಚಿನ ಮಾಹಿತಿ ನೀಡಲು ನಾವು ಮುಂದಿನ ದಿನಗಳಲ್ಲಿ ಸಹ ನೋಡುವ. ಹೀಗೆ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ನಮ್ಮ ಚಾನಲನ್ನು ಸೈಂಟಿಫಿಕ್ ಶಾಸ್ತ್ರ ಏನಿದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ಗೆಳೆಯರಿಗೆ, ನಿಮ್ಮ ಗುರುಗಳಿಗೆ ಶೇರ್ ಮಾಡಿ, ಅವರಿಗೆ ಕೂಡ ಈ ವಿಡಿಯೋನ ತಲುಪುವಂತೆ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.